ಚುನಾವಣೆ ಈಗ ಸದ್ದು ಮಾಡ್ತಾ ಇದೆ. ಯಾವ ನಿಟ್ಟಿನಲ್ಲಿ ಗಮನಿಸೋಣ. ಕಾಂಗ್ರೆಸ್ ಜೆಡಿಎಸ್ ಈಗಾಗಲೇ ದೋಸ್ತಿ ಪಕ್ಷಗಳು ಸಮ್ಮಿಶ್ರ ಸರ್ಕಾರವನ್ನ ರಚನೆ ಮಾಡಿವೆ. ಆದರೆ ಬಿಜೆಪಿಗೆ ಸೆಡ್ಡು ಹೊಡೆಯಲಿಕ್ಕೆ ಮೈತ್ರಿ ಪಕ್ಷಗಳು ಅವರದೇ ಆದಂತಹ ಸ್ಟ್ರಾಟಜಿಗಳನ್ನ ಮಾಡ್ತಾ ಇದ್ದಾವೆ, ಪ್ಲಾನ್ ಮಾಡ್ತಾ ಇದ್ದಾವೆ. ಮೈತ್ರಿ ಪಕ್ಷಗಳ ನಡುವೆ ಸೀಟು ಹಂಚಿಕೆಗೆ ಸೂತ್ರ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಜೆಡಿಎಸ್ಗೆ ಎಂಟು, ಕಾಂಗ್ರೆಸ್ಗೆ ಇಪ್ಪತ್ತು ಕ್ಷೇತ್ರಗಳನ್ನ ತನಗೆ ತೆಗೆದುಕೊಳ್ಳಲಾಗಿದೆಯಾ ಅಥವಾ ಕೊಡಲಾಗಿದೆಯಾ ಎಲ್ಲವನ್ನೂ ಕೂಡ ಗಮನಿಸೋಣ. ಕೇವಲ ಎಂಟು ಕ್ಷೇತ್ರಗಳಲ್ಲಿ ಮಾತ್ರ ಸ್ಪರ್ಧೆಗೆ ಜೆಡಿಎಸ್ ನಿರ್ಧಾರ ಮಾಡ್ತಾ ಇದೆ. Mandya, Hassan, Mysore, Shimoga, Tumkur, ಧಾರವಾಡ, ಬಾಗಲಕೋಟೆ, ರಾಯಚೂರು ಕ್ಷೇತ್ರಕ್ಕೆ ಜೆಡಿಎಸ್ ಪಟ್ಟನ್ನ ಹಿಡಿದಿದೆ. ಆದರೆ ತುಮಕೂರನ್ನ ಬಿಟ್ಟು ಕೊಡ್ಲಿಕ್ಕೆ ಕಾಂಗ್ರೆಸ್ ಹಿಂದೇಟನ್ನ ಹಾಕ್ತಾ ಇದೆ. Mandya ದಿಂದ ಮಾಜಿ ಸಚಿವ ಅಂಬರೀಶ್, Shimoga ದಿಂದ ಮಧು ಬಂಗಾರಪ್ಪ, ಧಾರವಾಡದಿಂದ ಕೋನರೆಡ್ಡಿ, ಬಾಗಲಕೋಟೆಯಿಂದ ಪಿ ಜಿ ಆರ್ ಸಿಂಧ್ಯಾ, ಬೀದರ್ನಿಂದ ರೇವುನಾಯಕ್ ಬೆಳಮಣಗಿ ಬೆಳಮಗಿ ಕಣಕ್ಕಿಳಿಸಲಿಕ್ಕೆ ಪ್ಲಾನ್ ನಡೀತಾ ಇದೆ. ಚುನಾವಣಾ ಮೈತ್ರಿ ಬಗ್ಗೆ ನಾಳೆ ದೆಹಲಿಯಲ್ಲಿ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ ಅನ್ನೋ ಒಂದು ನ್ಯೂಸ್ ಇದೀಗ ತಾನೇ ನಿಮ್ಮ ಟಿವಿ ಫೈವ್ಗೆ ಅಪ್ಡೇಟ್ ಆಗ್ತಾ ಇದೆ. ಈಗಾಗಲೇ ವಿಧಾನಸಭಾ ಚುನಾವಣಾ ಕಾವು ಮುಗಿದು ಸಮ್ಮಿಶ್ರ ಸರ್ಕಾರ ರಚನೆಯಾಗಿ ಈಗಾಗಲೇ ಗೊಂದಲಗಳ ನಡುವೆ ಒಂದು ರೀತಿಯಾದಂತಹ ಸಮ್ಮಿಶ್ರ ಸರ್ಕಾರ ಸಾಕಷ್ಟು ಶತಾಯಗತಾಯ ಪ್ರಯತ್ನವನ್ನು ಮಾಡ್ತಾ ಇದೆ. ಒಳ್ಳೆ ರೀತಿಯಾದಂಥ ಸರ್ಕಾರವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಸವಾಲುಗಳಿರುವ ಬೆನ್ನಲ್ಲೇ ಈಗ ಎರಡು ಸಾವಿರದ ಹದಿನೆಂಟರ ಲೋಕಸಭಾ ಚುನಾವಣೆಯನ್ನ ಎಷ್ಟು ಸಮರ್ಥವಾಗಿ ಎದುರಿಸುತ್ತೆ ಅನ್ನೋದನ್ನು ಕೂಡ ಈಗ ರಾಜ್ಯದ ಜನತೆ ಕಾದು ನೋಡ್ತಾ ಇದ್ದಾರೆ. ಎರಡು ಸಾವಿರದ ಹದಿನೆಂಟರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಜೆಡಿಎಸ್ ಇಲ್ಲಿ ದೋಸ್ತಿಯನ್ನ ಮಾಡ್ಕೊಳ್ಳುತ್ತೆ. ಆದರೆ conditions will apply for that. ಬಿಜೆಪಿಗೆ ಸೆಡ್ಡು ಹೊಡೆಯಲಿಕ್ಕೆ ಮೈತ್ರಿ ಪಕ್ಷಗಳು ಪ್ಲಾನ್ ಮಾಡ್ತಾ ಇದ್ದಾವೆ. ಮೈತ್ರಿ ಪಕ್ಷಗಳ ನಡುವೆ ಸೀಟು ಹಂಚಿಕೆಗೆ ಈಗಾಗಲೇ ಫಾರ್ಮುಲಾ ರೆಡಿ ಇದೆ ಅನ್ನೋ ಒಂದು ಮಾಹಿತಿ ನಮಗೆ ಲಭ್ಯ ಆಗ್ತಾ ಇದೆ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ಗೆ ಎಂಟು ಮತ್ತು ಕಾಂಗ್ರೆಸ್ಗೆ ಇಪ್ಪತ್ತು ಕ್ಷೇತ್ರಗಳನ್ನ ಬಿಟ್ಕೊಡ್ಬೇಕು ಅನ್ನುವ ಒಂದು ಮಾತುಕತೆ ನಡೆದಿದೆ ಅನ್ನೋ ಒಂದು ಮಾಹಿತಿ ನಮಗೆ ಲಭ್ಯವಾಗ್ತದೆ. ಬನ್ನಿ, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅಂಡ್ ಕ್ಲಾರಿಟಿ ನೀಡ್ತಾರೆ ನಮ್ಮ political correspondent Shivu Johalli. Yes Shivu, ಈಗ ಇವರ ಕುಸ್ತಿ ಪಟ್ಟುಗಳು ಯಾವ ರೀತಿ ವರ್ಕೌಟ್ ಆಗುತ್ತೆ, ಏನ್ ಫಾರ್ಮುಲಾ, ಈ ಫಾರ್ಮುಲಾಗೆ ಯಾವ ರೀತಿಯಾದಂಥ ಸವಾಲು ಒಡ್ಲಾಗ್ತಾ ಇದೆ ಮತ್ತೆ ಈ ಸವಾಲನ್ನ ಬಗೆಹರಿಸ್ಕೊಳ್ಳಿಕ್ಕೆ ಯಾವ ರೀತಿಯಾದಂಥ ಮತ್ತೆ ಅದಕ್ಕೆ ಫಾರ್ಮುಲಾ ರೆಡಿ ಮಾಡ್ತಾ ಇದ್ದಾರೆ, ಏನಿದೆ ಅಪ್ಡೇಟ್?
ಖಂಡಿತವಾಗ್ಲೂ ರಾಘವ್, ಯಾಕೆಂದ್ರೆ ಈಗಾಗಲೇ ಮಾಜಿ ಸಿಎಂ ಸಿದ್ದರಾಮಯ್ಯ ಲೋಕಸಭಾ ಚುನಾವಣಾ ಚುನಾವಣೆಯಲ್ಲಿ ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಳ್ಳುವುದು ಬೇಡ, ಯಾಕೆಂದ್ರೆ ಇದರಿಂದ ಪಕ್ಷಕ್ಕೆ ನಷ್ಟ ಅನ್ನುವಂತಹ ಒಂದು ಸಲಹೆಯನ್ನ ಈಗಾಗಲೇ ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಅವರಿಗೆ ಕೊಟ್ಟಿದ್ದಾರೆ. ಇದರ ಹೊರತಾಗಿ ಈಗಾಗಲೇ ಲೋಕಸಭಾ ಚುನಾವಣೆಗೆ ಮತ್ತೆ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಮಾಡಿಕೊಳ್ಳುವ ಬಗ್ಗೆ ಈಗಾಗಲೇ ಜೆಡಿಎಸ್ ನಾಯಕರು ಮತ್ತೆ ಕಾಂಗ್ರೆಸ್ ನಲ್ಲಿರುವಂತಹ ಪರಮೇಶ್ವರ್, ಡಿ ಕೆ ಶಿವಕುಮಾರ್ ಸೇರಿದಂತೆ ಹಿರಿಯ ನಾಯಕರು ಈಗಾಗಲೇ ಇದರ ಬಗ್ಗೆ ಒಂದು ಫಾರ್ಮುಲಾವನ್ನು ಕೂಡ ಈಗಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅಂದ್ರೆ ಪ್ರಮುಖವಾಗಿ ರಾಜ್ಯದಲ್ಲಿರುವಂತಹ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳ ಪೈಕಿ ಇಪ್ಪತ್ತು ಕಾಂಗ್ರೆಸ್ಗೆ ಬಿಟ್ಟುಕೊಡುವುದು, ಎಂಟು ಕ್ಷೇತ್ರಗಳನ್ನ ಜೆಡಿಎಸ್ ತನ್ನ ಅಭ್ಯರ್ಥಿಗಳನ್ನ ಹಾಕುವ ಒಂದು ಸುತ್ತಿನ ಅಲೆ ಮಾತುಕತೆಗಳು ಕೂಡ ಈಗಾಗಲೇ ನಡೆದಿದೆ. ಇವತ್ತು ಕುಮಾರಸ್ವಾಮಿ ಅವರು ದೆಹಲಿಗೆ ತೆರಳಿದ್ದಾರೆ. ಅಲ್ಲಿ ರಾಜ್ಯದ ಸಂಸದರ ಜೊತೆ ಸಭೆಯನ್ನ ನಡೆಸೋದಕ್ಕೆ ದೆಹಲಿಗೆ ತೆರಳಿದ್ದಾರೆ. ನಾಳೆ ನಾಡಿದ್ದು ಕೂಡ ಕುಮಾರಸ್ವಾಮಿ ಅವರು ದೆಹಲಿಯಲ್ಲೇ ಇರ್ತಾರೆ. ಸೊ ಈ ಸಂದರ್ಭದಲ್ಲಿ ಅಂದ್ರೆ ನಾಳೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡುವಂತ ಒಂದು ಪ್ರಯತ್ನವನ್ನು ಕೂಡ ಈಗಾಗಲೇ ಕುಮಾರಸ್ವಾಮಿ ಅವರು ಚಿಂತನೆಯನ್ನ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರ ಭೇಟಿಯ ಸಂದರ್ಭದಲ್ಲಿ ಈ ಫಾರ್ಮುಲಾ ಬಗ್ಗೆ ಅಂದ್ರೆ ಏನೀಗ ಜೆಡಿಎಸ್ ಜೊತೆ ಕಾಂಗ್ರೆಸ್ ಪಕ್ಷ ಮೈತ್ರಿಯನ್ನ ಮಾಡಿಕೊಳ್ಳುವಂತ ಒಂದು ಫಾರ್ಮುಲಾವನ್ನ ಇಲ್ಲಿ ಸ್ಥಳೀಯವಾಗಿ ಏನು ರೆಡಿ ಮಾಡಿಟ್ಕೊಂಡಿದ್ದಾರೆ, ಇದರ ಬಗ್ಗೆ ಕುಮಾರಸ್ವಾಮಿ ಅವರು ಅಲ್ಲಿ ಪ್ರಸ್ತಾಪ ಮಾಡುವಂತ ಒಂದು ಸಾಧ್ಯತೆಗಳು ಕೂಡ ಇದೆ ರಾಘವ್. ಪ್ರಮು ಏನು ಹಳೆ Mysore ಭಾಗದ ಅಂದ್ರೆ ಈಗ ಮಾಡಿಕೊಂಡಿರುವಂತಹ ಫಾರ್ಮುಲಾ ಪ್ರಕಾರ ಹಳೆ Mysore ಭಾಗದ ಐದು ಲೋಕಸಭಾ ಸ್ಥಾನಗಳಿಗೆ ಈಗ ಜೆಡಿಎಸ್ ಬಿಗಿಪಟ್ಟನ್ನ ಇಟ್ಕೊಂಡಿದೆ. Mandya, Hassan, Mysore, Shimoga ಜೊತೆಗೆ Tumkur ಕ್ಷೇತ್ರಗಳಲ್ಲಿ ನಿಲ್ಲುವಂಥದ್ದು, ಜೊತೆಗೆ ಉತ್ತರ ಕರ್ನಾಟಕದಲ್ಲಿ ಧಾರವಾಡ, ಬಾಗಲಕೋಟೆ, ರಾಯಚೂರು ಕ್ಷೇತ್ರಗಳನ್ನು ಕೂಡ ಈಗಾಗಲೇ ಎಂಟು ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನ ಮಾಡುವಂತ ಒಂದು ಸೂಚನೆಯನ್ನು ಕೂಡ ಈಗಾಗಲೇ ಕೊಟ್ಟಿದೆ. ಜೊತೆಗೆ ಇದರ ಬಗ್ಗೆ ಕಾಂಗ್ರೆಸ್ ನಾಯಕರ ಜೊತೆ ಕೂಡ ರಾಘವ್ ಜೆಡಿಎಸ್ ನಾಯಕರು ಈಗಾಗಲೇ ಮಾತುಕತೆಯನ್ನ ಮಾಡಿದ್ದಾರೆ.
Okay
ಉಳಿದ ಇಪ್ಪತ್ತು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಇಳಿಸೋದಕ್ಕೆ ಒಪ್ಪಿಗೆಯನ್ನು ಕೂಡ ಈಗಾಗಲೇ ಸೂಚನೆಯನ್ನ ಕೊಡಲಾಗಿದೆ. ಆದ್ರೆ ಏನು ಅಧಿವೇಶನ ಅಂದ್ರೆ ಮುಂದೆ ಲೋಕಸಭಾ ಅಧಿವೇಶನಗಳು ಮುಂಗಾರು ಅಧಿವೇಶನಗಳು ಏನ್ ಪ್ರಾರಂಭವಾಗುತ್ತೆ, ಆ ಸಂದರ್ಭದಲ್ಲಿ ದೇವೇಗೌಡರು ಕೂಡ ಮತ್ತೆ ಸೋನಿಯಾ ಗಾಂಧಿ ಜೊತೆಗೆ ರಾಹುಲ್ ಗಾಂಧಿ ಅವರ ಜೊತೆ ಇದರ ಬಗ್ಗೆ ಚರ್ಚೆಯನ್ನ ಮಾಡಿ ಒಂದು ಒಮ್ಮತದ ತೀರ್ಮಾನವನ್ನ ತೆಗೆದುಕೊಳ್ತಾರೆ ಅನ್ನುವಂತ ಒಂದು ಮಾಹಿತಿ ಈಗ ಲಭ್ಯವಾಗಿದೆ Raghav.
okay okay thank you Shivu ತಮ್ಮೆಲ್ಲ ಮಾಹಿತಿಗೆ.